ಹೇಗಿದೆ ಪ್ಲೇಸು? ಹೇಗಿದೆ ಹೇಳಿ, ದಯವಿಟ್ಟು ಕಮೆಂಟ್ ಹಾಕ್ರಿ. ಹೇಗಿದೆ ಪ್ಲೇಸು? ಇದು ತಾಳು ಬೆಟ್ಟ, ತಾಳು ಬೆಟ್ಟ. ಸೊ ನಾನೊಂದು ತಿರುವಿನ ಒಂದು ಫೋಟೋ ಚಿತ್ರಣವನ್ನು ಹಾಕಿದೆ. ಏನು ತಾಳು ಬೆಟ್ಟದಿಂದ ರಂಗಸ್ವಾಮಿ ಒಡ್ಡಿನ ತನಕ ಎಲ್ಲೆಲ್ಲಿ ತಿರುವುಗಳಿವೆ, ಈ ಒಂದು ತಿರುವಿನ ಒಂದು ಫೋಟೋ ಚಿತ್ರಣವನ್ನು ಹಾಕಿ ಇದು ಯಾವ ತಿರುವು, ಎಷ್ಟನೇ ತಿರುವು ಅಂತಕ್ಕಂಥ ಒಂದು ಪ್ರಶ್ನೆಯನ್ನ ಕೇಳಿದ್ದೆ. ಅದಕ್ಕೆ ಕೆಲವರು ಅಬ್ಬಬ್ಬಬ್ಬಬ್ಬ, ಅದರಿಂದ ಏನು ಪ್ರಯೋಜನ, ಅದರಿಂದ ಏನು ಉಪಯೋಗ, ಸರಿ ಹೇಳ್ತೀನಿ, ಅದರಿಂದ ಏನು ಅನುಕೂಲ ಇದೆ, ಈ ತರ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಅದರಿಂದ ಏನು ಪ್ರಯೋಜನ? ಸೊ ನಾನು ತಿರುವುಗಳನ್ನ ತೋರಿಸ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ತಿರುವುಗಳ ಭದ್ರತೆ, ತಿರುವುಗಳಲ್ಲಿ ಅಪಾಯದ ಪರಿಸ್ಥಿತಿ ಇರ್ತಕ್ಕಂಥ ತಿರುವುಗಳಲ್ಲಿ ಭದ್ರತೆಯನ್ನ ಕೊಡಿ. ಸೊ ಆ ಒಂದು ನಿಟ್ಟಿನಲ್ಲಿ ನಾನೇನ್ ಮಾಡಿದೆ, ಒಂದು ಫೋಟೋ ಪೋಸ್ಟ್ ಮಾಡಿದೆ. ಸೊ ಅದರಲ್ಲಿ ನಾನು ಒಂದಷ್ಟು ಜನಕ್ಕೆ ಒಯ್ದು ಬನ್ನಿ, ಎಲ್ಲ ನಮ್ಮ ಫೇಸ್ಬುಕ್ ಫಾಲೋವರ್ಸು, ಯೂಟ್ಯೂಬ್ ಚಾನಲ್ ಚಂದಾದಾರರು, ಹಿಂಗೆಲ್ಲ ನಮ್ಮ ಚಾಲಕರು, ಯಥೇಚ್ಛವಾಗಿ ನಮ್ಮ ಚಾಲಕರು ಗುರುಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ಎಲ್ಲಿಗೆ ನಿಲ್ಲಿಸ್ನಪ್ಪ, ಮರ್ತೇ ಬಿಟ್ನಲ್ಲ. ಅದೇ ತಿರುವು ಬಗ್ಗೆ. ಸೊ ನಾವು ಏನಕ್ಕೆ ತಿರುವುಗಳನ್ನ ಗುರುಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತೀವಿ ಅಂದ್ರೆ, ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ, ತಾಳು ಬೆಟ್ಟದಿಂದ ರಂಗಸ್ವಾಮಿ ಒಡ್ಡಿನ ತನಕ ಅಲ್ಲಲ್ಲೇ ರಸ್ತೆ ಕಾಮಗಾರಿ ಅಭಿವೃದ್ಧಿಪಡಿಸಿ ಹಾಗೆ ಭದ್ರತೆ ಕೊಡಿ. ನೋಡಿ, ಈ ರೀತಿ ಎಲ್ಲ ಕಟ್ಟೆಗಳೆಲ್ಲ ಒಡೆದೋಗಿದೆ ನೋಡಿ, ಇಂಥರ ಸ್ಥಳಗಳಿಗೆ ಭದ್ರತೆ ಕೊಡಿ. ಸೊ ಒಂದೊಂದು ತಿರುವಿನ ಒಂದೊಂದು ಪರಿಚಯವನ್ನು ಮಾಡಿಕೊಡೋಣ. ಸೊ ಆ ಒಂದು ನಿಟ್ಟಿನಲ್ಲಾದರೂ ಸಹ ಏನು ಇದ್ರ ಬಗ್ಗೆ ಹೆಚ್ಚಿನ ಒಂದು ಕಾಳಜಿಯನ್ನು ತೆಗೆದುಕೊಳ್ಳಬಹುದು. ಒಂಥರ ಕಾಂಪಿಟೇಷನು, ಇದು ಯಾವ ತಿರುವು ಅಂತ ಅವ್ರಿಗೆ ಕನ್ಫ್ಯೂಸ್ ಆಗಬೇಕು ಒಂದಷ್ಟು ಜನಕ್ಕೆ. ಸೊ ಈ ರೀತಿ ನೋಡಿ, ಅಣ್ಣವರು ನಮ್ಮ ಸ್ನೇಹಿತರು ಫಾಲೋವರ್ಸ್ ಅನ್ಸುತ್ತೆ ಎಲ್ಲ. ಎಲ್ಲರೂ ಏನಪ್ಪ ಇವ ಸಿಕ್ತವ್ರನ್ನೆಲ್ಲ ಫಾಲೋವರ್ಸ್ ಅಂತಾನೆ ಅನ್ಕೊಂಬೇಡಿ.
ಕೆಲವರು ನಮಗೆ ಗುರುತಿಸ್ತಾರೆ, ನಮಗೆ ಚಾಲಕರು ಹೆಚ್ಚಾಗಿ ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಚಾಲಕರು ಮತ್ತು ಎಲ್ಲ ಪ್ರತಿಯೊಬ್ಬರು ಮಾದಪ್ಪನ ಭಕ್ತಾದಿಗಳು ಎಲ್ಲರೂ ಗುರುತಿಸ್ತಾರೆ. ಅದಕ್ಕೆ ಎಲ್ಲರೂ ನಮ್ಮವರೇ ಅಂದ್ಬಿಡ್ತೀನಿ ನಾನು. ತಪ್ಪಿಲ್ವಲ್ಲ? ತಪ್ಪಿಲ್ವಲ್ಲ ಬ್ರದರು? ಸೊ ಈ ರೀತಿ ಕಟ್ಟೆಗಳೆಲ್ಲ ಒಡೆದೋಗಿರ್ತದೆ. ಅದಕ್ಕೆ ಇದು ಯಾವ ತಿರುವು ಅಂತಕ್ಕಂಥ ಒಂದು ಪೋಸ್ಟನ್ನು ಹಾಕಿದ್ದೆ. ಸೊ ಅದು ತಾಳುಬೆಟ್ಟದಿಂದ ಮೊದಲನೇ ತಿರುವು. ತುಂಬ ಜನ 9, 6, 5, 4, 2 ಹಿಂಗೆ ವಿಚಿತ್ರವಾಗಿ ಹಾಕ್ಕೊಂಡಿದ್ದಾರೆ. ಸೊ ತಾಳುಬೆಟ್ಟದಿಂದ ಮೊದಲನೇ ತಿರುವು. ಸೊ ಇದು ಎಷ್ಟನೇ ತಿರುವು ಅಂತ ನಿನ್ನ ಯಾವ ಸೀಮೆ ಮನುಷ್ಯನ ಬರೆಯ, ಇದು ಯಾಕೆ ಈ ಥರ ಕಷ್ಟ ಕೊಟ್ಟೆ ಜನಗಳಿಗೆ ಅನ್ಕೋಬೋದು ಒಂದಷ್ಟು ಜನ. ದಯವಿಟ್ಟು ಕ್ಷಮೆ ಇರಲಿ. ಇದು ಎಷ್ಟನೇ ತಿರುವು ಹೇಳ್ಬೇಕು, ನೀವು ಕಮೆಂಟ್ ಹಾಕ್ಬೇಕಪ್ಪ. ಸೊ ನನಗೆ ಗೊತ್ತು, ಇನ್ನು ಸ್ವಲ್ಪ ದಿನ ಬಿಟ್ಟು ಇದು ಎಷ್ಟನೇ ತಿರುವು ಅಂತ ನಾನು ಹೇಳ್ತೀನಿ. ದಯವಿಟ್ಟು ಇದು ತಾಳುಬೆಟ್ಟದಿಂದ ಎಷ್ಟನೇ ತಿರುವು. ಸೊ ನೋಡಿ, ಇದನ್ನ ಗುರ್ತು ತೋರಿಸ್ತಾ ಇದ್ದೀನಿ. ಏನು ಗುರ್ತಿದು? ಇಲ್ಲಿ ಎಲ್ಲ ಕಟ್ಟೆಲ್ಲ ಒಡೆದು ಪೀಸ್ ಪೀಸಾಗಿ ಕೆಳಗೆ ಕೊಂಡೋಗಿದೆ. ಯಾವ್ದಾದ್ರು ವಾಹನ ಏನು ರಸ್ತೆ ಅಗಲವಾಗಿದೆ, ವಿಶಾಲವಾಗಿದೆ, ಏನು ತೊಂದರೆ ಇಲ್ಲ. ಆದರೂ ಇಲ್ಲಿ ಭದ್ರತೆ ಕೊಡ್ಬೇಕಲ್ವೇನ್ರಿ, ಅಲ್ವಾ? ಭದ್ರತೆ ಕೊಡಬೇಕಾದ್ದು ಒಂದು ಆದ್ಯ ಕರ್ತವ್ಯ. ಸೊ ಇಲ್ಲಿ ಒಂದು ಕಟ್ಟೆ ನಿರ್ಮಿಸ್ಬೇಕಿತ್ತು, ನಿರ್ಮಿಸಿಲ್ಲ. ಇದು ಎಷ್ಟನೇ ತಿರುವು? ದಯವಿಟ್ಟು ಕಮೆಂಟ್ ಹಾಕ್ರಪ್ಪ ಸೂರಜ್ ಕಳೆ. ಸೊ ಒಂದಷ್ಟು ಬೈಕೊಂಡು ಕಮೆಂಟ್ ಹಾಕೋರು ಧಾರಾಳವಾಗಿ ಬೈಬೋದು. ವಾವ್, ಇಲ್ಲಿ ವಾಹನ ತಿರುಗಿಸೋದೇ ಒಂದು ಸಖತ್ತಾಗಿರ್ತದೆ ಗುರು ಒಂಥರ. ಓಕೆ, ನನ್ನ ಬೈಕ್ ಒಂದು ಕಮೆಂಟ್ ಹಾಕೋರು ಧಾರಾಳವಾಗಿ ಹಾಕ್ಬೋದು. ಯಾಕೆಂದ್ರೆ ಒಂದಷ್ಟು ಜನಕ್ಕೆ ಪಾಪ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ ಕಣ್ರಿ. ಛೇ, ಅವ್ರಿಗೆ ಸಿಕ್ಕಿರೋ ಅವಕಾಶ ಅದೊಂದೇ, ಬೈಕ್ ಒಂದು ಕಮೆಂಟ್ ಹಾಕೋದು. ಅದಕ್ಕೂ ನಾವು ತಡೆ ಒಡ್ಬಿಟ್ರೆ ನಾವು ನಮ್ಮಂಥ ಮುಟ್ಟಾಳ್ರು ಯಾರೂ ಇಲ್ಲ. ಏನು ಅವ್ರ ಆಸೆ ಆಕಾಂಕ್ಷೆನ ಬೈಕೊಂಡು ತೀರಿಸ್ಕೊಳ್ಳಿ, ಬೈಬೋದು. ಸೊ ನಾವು ಕೊಡ್ತಕ್ಕಂಥ ಸಂದೇಶ ಸಮಾಜಕ್ಕೆ ಒಂದು ಪೂರಕವಾಗಿರ್ತದೆ. ಅದನ್ನು ತಪ್ಪು ಅಂತ ತಿಳ್ಕೊಂಡ್ರೆ ಅದು ಅವರ ತಪ್ಪು. ಇದುವೇ ತಾಳಬೆಟ್ಟ, ಇದೆಷ್ಟನೇ ತಿರುವು ಅಂತಕ್ಕಂಥದ್ದನ್ನ ದಯವಿಟ್ಟು ಕಮೆಂಟ್ ಹಾಕ್ರಿ.